ಅಂತ ಬಯಸ್ತಾರೆ. ಒಂದ್ ಕಡೆ ಅಜಯ್ ಕುಮಾರ್ ಸರ್ನಾಯಕ್ ಹೆಸರು ಕೇಳಿ ಬರ್ತಾ, ಇನ್ನೊಂದು ಕಡೆ ಆನಂದ್ ನೇಮಗೌಡರದ್ದು ಕೂಡ ಹೆಸರು ಕೇಳಿ ಬರ್ತಾ ಇದೆ. ತಾವು ಇಷ್ಟು ಸದ್ಯದ ಮಟ್ಟಿಗೆ ಯಾವ ರೀತಿ ತಯಾರಿ ನಡೆಸಿದ್ರಿ ಮತ್ತು ಹೇಗೆಲ್ಲ ನೀವು ಸ್ಪರ್ಧಿಸಿ ಮಾಡ್ತೀರಿ Election?
ಈಗ ಕೇಳುವಂಥ ಹಕ್ಕು ಎಲ್ಲರಿಗೂ ಇರುತ್ತೆ, ಅವ್ರು ಕೇಳ್ತಾರೆ. ಆದರೆ ನಾನು ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ 4,97,000 ಹತ್ತತ್ರ 5 ಲಕ್ಷ ಮತಗಳನ್ನು ತಗೊಂಡು ಇವತ್ತು ಜನರು ನನಗೆ 5 ಲಕ್ಷ ಜನ ಆಶೀರ್ವಾದ ಮಾಡಿದ್ದಾರೆ ಅಂತಂದರೆ ನನ್ನ ಕರ್ತವ್ಯ ಇವತ್ತು ಅವರ ಸೇವೆ ಮಾಡುವಂಥದ್ದು, ಇವತ್ತು ಅವ್ರು ಕರೆದಂಥ ಸಂದರ್ಭಗಳಲ್ಲಿ ಹೋಗುವಂಥದ್ದಾಗಿರ್ಬೋದು, ಅವರ ಕಷ್ಟಗಳಲ್ಲಿ ನಿಲ್ಲುವಂಥದ್ದಾಗಿರ್ಬೋದು, ಧಾರ್ಮಿಕ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಇವೆಲ್ಲವನ್ನು ಇವಾಗ ಸದ್ಯದ ಮಟ್ಟಿಗೆ ನಾನು ಸೋತಾಗಿಂದನೂ ಕೂಡ ಇವತ್ತು ಮಾಡ್ಕೊತ ಬಂದಿರುವಂಥದ್ದು. ವಿಶೇಷವಾಗಿ ಫ್ಲಡ್ ಬಂದ ಸಂದರ್ಭದಲ್ಲಿ, ಕೋವಿಡ್ ಬಂದ ಸಂದರ್ಭದಲ್ಲಾಗಿರ್ಬೋದು, ರೈತರ ಒಂದು ಕಬ್ಬಿನ ಬೆಳೆದೊಂದು ಬೆಂಬಲ ಬೆಲೆಗಾಗಿರ್ಬೋದು, ಒಂದು ಬೆಳೆ ಪರಿಹಾರದ್ದಾಗಿರ್ಬೋದು, ಇವೆಲ್ಲ ಸಂದರ್ಭದಲ್ಲೂ ಕೂಡ ಇವತ್ತು ಜಿಲ್ಲೆಯ ಜನರ ಜೊತೆಗೆ ನಿಂತಿದ್ದೀನಿ, ಅವರ ಕಷ್ಟ ಸುಖಕ್ಕೆ ನಾನು ಆಗಿದ್ದೀನಿ. ಜಿಲ್ಲೆಯ ಜನರ ನನ್ನ ಆಸೆ ಅನ್ನೋದಕ್ಕಿಂತ ಕಳೆದ ಬಾರಿ ಏನು MLA ಚುನಾವಣೆ, ಅಸೆಂಬ್ಲಿ ಚುನಾವಣೆ ನಡೀತು, ಸಾಕಷ್ಟು ಜನ ನನಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು, ನನ್ನ ಜಿಲ್ಲೆ ಹೊರತುಪಡಿಸಿದ್ರು MLA ಚುನಾವಣೆಗೆ ನಿಂತ್ಕೊಳ್ಳಿ ಅಂತೇಳಿ. ಆದರೆ ನನ್ನ ಜಿಲ್ಲೆಯ ಜನರು ಒಂದು ಆಸೆಯನ್ನು ಇಟ್ಕೊಂಡಿರೋದು ನಾನು ಸಂಸದಳಾಗಬೇಕು, ಸಂಸತ್ನಲ್ಲಿ ಜಿಲ್ಲೆಯ ಒಂದು ಧ್ವನಿ ಆಗಬೇಕು ಅನ್ನುವಂಥದ್ದು ನಮ್ಮ ಜಿಲ್ಲೆಯ ಜನರ ಆಸೆ. ಯಾಕಂದರೆ ಸಾಕಷ್ಟು ಸಮಸ್ಯೆಗಳನ್ನು ನಮ್ಮ ಜಿಲ್ಲೆಯ ಜನರು ಎದುರಿಸ್ತಾ ಇದ್ದಾರೆ. ಕಳೆದ 20 ವರ್ಷದಿಂದ ಆದಂಥ ಸಂಸದರು ಒಂದು ಅಭಿವೃದ್ಧಿ ಶೂನ್ಯ ಆಗಿರೋದ್ರಿಂದ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಇದರಲ್ಲಿ ಭಾಳ ಹಿಂದೆ ಉಳಿದಿದೆ. ಆ ಅಭಿವೃದ್ಧಿಗೊಳ್ಬೇಕು ಅಂತಂದ್ರೆ ಒಂದು ಸೂಕ್ತ ವ್ಯಕ್ತಿ ಬೇಕು ಅನ್ನುವಂಥ ನಿರ್ಧಾರ ಅವರು ಮಾಡಿರೋದ್ರಿಂದ ನಾನು ಕಳೆದ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷಳಾಗೂ ಕೂಡ ಕೆಲಸವನ್ನು ಮಾಡಿರೋದ್ರಿಂದ ಜಿಲ್ಲೆಯಲ್ಲಿ ನಮಗೆ 850ಕ್ಕೂ ಹೆಚ್ಚು ನಮ್ಮ ಹಳ್ಳಿಗಳು ಬರೋದ್ರಿಂದ ನನ್ನ ಜಿಲ್ಲೆಯಲ್ಲಿ ನರಗುಂದ ನನಗೆ ನನ್ನ ಕ್ಷೇತ್ರಕ್ಕೆ, ನನ್ನ ಮತಕ್ಷೇತ್ರಕ್ಕೆ, ಲೋಕಸಭಾ ಮತಕ್ಷೇತ್ರಕ್ಕೆ ಬರುವಂಥ ನಿಟ್ಟಿನಲ್ಲಿ 1200ಕ್ಕಿಂತ ಹೆಚ್ಚಿನ ಹಳ್ಳಿಗಳು ನಮ್ಮ ಲೋಕಸಭಾ ಮತಕ್ಷೇತ್ರಕ್ಕೆ ಬರುತ್ತೆ. ಈ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಜನರ ಒತ್ತಾಯ ಆಗಿದೆ, ಇವತ್ತು ಮತ್ತೊಮ್ಮೆ ನಾನು ಲೋಕಸಭೆಗೆ ಸ್ಪರ್ಧಿಸಬೇಕು ಅನ್ನುವಂಥದ್ದು. ಇವತ್ತು ಜಿಲ್ಲೆಯ ಜನರ ಒಂದು ಒತ್ತಾಯಕ್ಕೆ ನಾನು ಮಣಿದು ಮತ್ತೊಮ್ಮೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು. ನಾನು ಕೂಡ ಕಳೆದ ಬಾರಿ ಒಂದು ಪರಾಜಿತಗೊಂಡಿರೋದ್ರಿಂದ, ಕಳೆದ ಬಾರಿ ನೀವು ನೋಡಿದ್ರಿ ಬೇರೆ ಬೇರೆ ಅಲೆ ಇತ್ತು, ಬೇರೆ ಬೇರೆ ಒಂದು ಕಾರಣಗಳಿತ್ತು. ಇವತ್ತು ಅಂಥದ್ರಲ್ಲೂ ಕೂಡ ಇವತ್ತು ಮಹಿಳೆಯಾಗಿ ನಾನೊಬ್ಬ ಏಕೈಕ ಮಹಿಳೆ ನಮ್ಮ ಕರ್ನಾಟಕದಿಂದ ಲೋಕಸಭೆಗೆ ಸ್ಪರ್ಧಿಸಿದಂಥವಳು. ಹೈಕಮಾಂಡ್ ಮೇಲೆ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಮತ್ತೊಮ್ಮೆ ಮಹಿಳೆಗೆ ಇಲ್ಲಿ ಒಂದು ನಾನು ಕಳೆದ ಬಾರಿ ಪರಾಭವಗೊಂಡಿದ್ದೀನಿ, ಮತ್ತೊಮ್ಮೆ ನನಗೆ ಸ್ಪರ್ಧೆ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ಯಾಕಂದರೆ ನಾನು ಜನಸಂಪರ್ಕದಿಂದ ಹಿಂದೆ ಇಲ್ಲ, ಜನರ ಜೊತೆ ಜನರ ಒಡನಾಟದಲ್ಲಿದ್ದೀನಿ. ನನ್ನ ಕೆಲಸಗಳನ್ನು ಕೂಡ ನಾನು ಮಾಡ್ತಾ ಇರುವಂಥ ನಿಟ್ಟಿನಲ್ಲಿ ಪಕ್ಷದ ಸಂಘಟನೆಯಲ್ಲೂ ಕೂಡ ನಾನು ರಾಜ್ಯ ಮಟ್ಟದಲ್ಲಾಗಿರ್ಬೋದು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಪಕ್ಷದ ಸಂಘಟನೆಯಲ್ಲೂ ಕೂಡ ನಾನು ಸಕ್ರಿಯವಾಗಿ ಈ 5 ವರ್ಷ ಪಾಲ್ಗೊಂಡಿರೋದ್ರಿಂದ ಮತ್ತೊಮ್ಮೆ ನನಗೆ ಇಲ್ಲಿಯ ಸ್ಪರ್ಧೆಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನುವಂಥದ್ದು ಸಂಪೂರ್ಣವಾದಂಥ ವಿಶ್ವಾಸ ನನಗೆ ಹೈಕಮಾಂಡ್ ಮೇಲೆ ಹಾಗೂ ನಮ್ಮ ರಾಜ್ಯ ನಾಯಕರ ಮೇಲೆ ಸಂಪೂರ್ಣವಾದಂಥ ಹಾಗೂ ಜಿಲ್ಲೆಯ ಎಲ್ಲ ನಾಯಕರ ಮೇಲೆ ಕೂಡ ನನಗೆ ಸಂಪೂರ್ಣವಾದಂಥ ಭರವಸೆ ಇದೆ.